ನೆರೆಯ ರಾಜ್ಯದ ಪಾಲಾಗಿದೆ ರಾಜ್ಯಕ್ಕೆ ಬರಬೇಕಿದ್ದ ಮತ್ತೊಂದು ಉದ್ಯಮ. ತಮಿಳುನಾಡಿನಲ್ಲಿ Google Pixel ಉತ್ಪಾದನಾ ಘಟಕ ಸ್ಥಾಪನೆಯಾಗಿದೆ. ಎಕ್ಸ್ನಲ್ಲಿ ರಾಜ್ಯ congress ಸರ್ಕಾರದ ವಿರುದ್ಧ bjp ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಮತ್ತೊಬ್ಬ ಹೂಡಿಕೆದಾರರನ್ನ karnataka ಕಳೆದುಕೊಂಡಿದೆ. ರಾಜ್ಯದಲ್ಲಿ ವಿಫಲ ಆಡಳಿತದಿಂದ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಹೀಗಾಗಿ ರಾಜ್ಯದಲ್ಲಿ ಹೂಡಿಕೆ ಮಾಡೋದಕ್ಕೆ ಯಾರೂ ಕೂಡ ಮುಂದೆ ಬರ್ತಾ ಇಲ್ಲ. Google Pixel ಉತ್ಪಾದನಾ ಘಟಕ ತಮಿಳುನಾಡಿಗೆ ಹೋಗಿದೆ. ಉದ್ಯೋಗ ಸೃಷ್ಟಿಕರ್ತರನ್ನ ರಾಜ್ಯದಿಂದ ಹೊರಗೆ ತಳ್ತಿದ್ದಾರೆ. bjp karnataka ವನ್ನ ಆರ್ಥಿಕ ಶಕ್ತಿ ಕೇಂದ್ರವನ್ನಾಗಿ ಮಾಡಿತ್ತು. ಆದ್ರೆ ಸಿಎಂ siddaramaiah ಅದನ್ನ ನಾಶಪಡಿಸ್ತಾ ಇದ್ದಾರೆ. ತನ್ನ ತರ್ಕಹೀನ ನೀತಿಗಳ ಮೂಲಕ ಅದನ್ನ ನಾಶಪಡಿಸ್ತಾ ಇದ್ದಾರೆ. congress ಫೇಲ್ಸ್ karnataka ಅಂತ ಹೇಳ್ಬಿಟ್ಟು ರಾಜ್ಯ bjp ಘಟಕ ಇದೀಗ ಕಿಡಿಕಾರ್ತಾ ಇದೆ. ನೆರೆಯ ರಾಜ್ಯದ ಪಾಲಾಗಿದೆ. ಇದೀಗ ರಾಜ್ಯಕ್ಕೆ ಬರಬೇಕಿದ್ದ ಮತ್ತೊಂದು ಉದ್ಯಮ ತಮಿಳುನಾಡಿನಲ್ಲಿ Google Pixel ಉತ್ಪಾದನಾ ಘಟಕ ಸ್ಥಾಪನೆಯಾಗಿರುವಂತದ್ದು. ಸೊ ಈ ವಿಚಾರವಾಗಿ ತನ್ನ ತರ್ಕಹೀನ ನೀತಿಗಳ ಮೂಲಕ ಅದನ್ನ ನಾಶಪಡಿಸಿದ್ದಾರೆ ಅಂತ ಹೇಳ್ಬಿಟ್ಟು congress ಫೇಲ್ಸ್ karnataka ಅಂತ ಹೇಳ್ಬಿಟ್ಟು ರಾಜ್ಯ bjp ಘಟಕ congress ನ ವಿರುದ್ಧ ಕಿಡಿಕಾರ್ತಾ ಇದೆ. ಎಕ್ಸ್ನಲ್ಲಿ ರಾಜ್ಯ congress ಸರ್ಕಾರದ ವಿರುದ್ಧ ಇದೀಗ bjp ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು. ಮತ್ತೊಬ್ಬ ಹೂಡಿಕೆದಾರರನ್ನ karnataka ಲಾಸ್ ಮಾಡಿಕೊಂಡಿದೆ, ಕಳೆದುಕೊಂಡಿದೆ. ರಾಜ್ಯದಲ್ಲಿ ವಿಫಲ ಆಡಳಿತದಿಂದಾಗಿ ಕಾನೂನು ಸುವ್ಯವಸ್ಥೆ ಕೂಡ ಹದಗೆಟ್ಟು ಹೋಗ್ತಾ ಇದೆ. ಹೀಗಾಗಿ ರಾಜ್ಯದಲ್ಲಿ ಹೂಡಿಕೆ ಮಾಡೋದಕ್ಕೆ ಕೂಡ ಯಾರು ಕೂಡ ಮುಂದೆ ಬರ್ತಾ ಇಲ್ಲ ಅನ್ನುವಂಥದ್ದು. Google Pixel ಉತ್ಪಾದನಾ ಘಟಕ ತಮಿಳುನಾಡಿಗೆ ಹೋಗಿರೋದು, ಉದ್ಯೋಗ ಸೃಷ್ಟಿಕರ್ತರನ್ನ ರಾಜ್ಯದಿಂದ ಹೊರಗೆ ತಳ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು. bjp karnataka ವನ್ನ ಆರ್ಥಿಕ ಶಕ್ತಿ ಕೇಂದ್ರವನ್ನಾಗಿ ಮಾಡಿತ್ತು, ಆದ್ರೆ ಸಿಎಂ siddaramaiah ಅದನ್ನ ನಾಶಪಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು congress ಫೇಲ್ಸ್ karnataka ಅಂತ ರಾಜ್ಯ ಸರ್ಕಾರದ ವಿರುದ್ಧ ಇದೀಗ bjp ಘಟಕ ಕಿಡಿಕಾರ್ತಾ ಇರುವಂತದ್ದು.